ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಸಾಲಬಾಳು ಗ್ರಾಮದಲ್ಲಿ ಬರುವಂತಹ ಶ್ರೀ ಕಣಿವೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಇದು ದೇವಸ್ಥಾನದ ಒಂದು ಹೊರನೋಟ. ದೇವಸ್ಥಾನದ ಎಂಟ್ರೆನ್ಸಲ್ಲಿ ಈ ಥರ ಕಾಣುತ್ತೆ. ಈ ಒಂದು ದೇವಸ್ಥಾನ ಗುಡ್ಡದ ಮೇಲೆ ಸಿಚುಯೇಟ್ ಆಗಿದೆ. ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲೇ ಮಲ್ಲಪ್ಪನ ಗುಡ್ಡಕ್ಕೆ ಹೋಗೋ ದಾರಿ ಕೂಡ ಇದೆ. ಅಲ್ಲಿ ವಿಶೇಷವಾಗಿ ವಾರದ ದಿನಗಳಂದು, ಅಂದರೆ ಸೋಮವಾರ ದಿನ ವಿಶೇಷ ಪೂಜೆ ಎಲ್ಲ ನೆರವೇರುತ್ತೆ. ಸೊ ಆ ಸಮಯದಲ್ಲಿ ನೀವು ಮಲ್ಲಪ್ಪನ ಗುಡ್ಡಕ್ಕೆ ಹೋದರೆ ಚೆನ್ನಾಗಿರುತ್ತೆ. ಈ ನಾರ್ಮಲ್ ಡೇಸಲ್ಲಿ ಅಲ್ಲಿ ಜನ ಇರೋದಿಲ್ಲ. ಹಾಗೆ ಗುಡ್ಡ ಆಗಿರೋದ್ರಿಂದ ಕರಡಿ ಇರುವಂಥ ಚಾನ್ಸಸ್ ಇರುತ್ತೆ. ಸೊ ಅಷ್ಟು ಸೇಫ್ ಇರೋದಿಲ್ಲ. ಇದು ಕಣಿವೆ ವೀರಭದ್ರೇಶ್ವರ ದೇವಸ್ಥಾನದ ಎಂಟ್ರೆನ್ಸು. ಸ್ಟಾರ್ಟಿಂಗಲ್ಲೇ ನಮಗೆ ಶ್ರೀ ರೇಣುಕಾ ಮಂದಿರ ಸಿಗುತ್ತೆ. ಇದು ಜಗದ್ಗುರು ರೇಣುಕಾ ಅವರ ಮಂದಿರ ಇದು. ಹಾಗೆ ಪಕ್ಕದಲ್ಲೇ ನಮಗೆ ವಿಘ್ನೇಶ್ವರನ ಒಂದು ಮೂರ್ತಿ ಕಾಣುತ್ತೆ. ಹಾಗೆ ಒಳಗೆ ಹೋಗ್ತಾ ಹೋದರೆ ಬಲಭಾಗದಲ್ಲೇ ಒಂದು ಬೇವಿನ ಮರ ಕಾಣುತ್ತೆ. ಹಾಗೆ ಮುಂದಕ್ಕೆ ಹೋದರೆ ನಮಗೆ ಶ್ರೀ ಭದ್ರಕಾಳಿ ಅಮ್ಮನವರ ದೇವಸ್ಥಾನ ಕಾಣುತ್ತೆ. ನೀವು ನೋಡ್ತಿರೋದು ಭದ್ರಕಾಳಿ ಅಮ್ಮನವರ ವಿಗ್ರಹ. ಇದರ ಎದುರುಗಡೆನೆ ಶ್ರೀ ಕಣಿವೆ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹ ಇದೆ, ದೇವಸ್ಥಾನ ಇದೆ. ನೀವೀಗ ನೋಡ್ತಾ ಇದ್ದೀರಾ ಶ್ರೀ ಕಣಿವೆ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ. ಸುಂದರವಾದ ದೇವರ ವಿಗ್ರಹವನ್ನು ನೀವು ಇಲ್ಲಿ ನೋಡ್ಬೋದು. ದೇವಸ್ಥಾನ ಬೆಟ್ಟದ ಮೇಲೆ ತುಂಬ ಪ್ರಶಾಂತವಾದ ವಾತಾವರಣದಲ್ಲಿದೆ. ಸುತ್ತಲೂ ನಿಮಗೆ ಗುಡ್ಡ, ಬೆಟ್ಟ, ಕಾಡು ಎಲ್ಲ ಕಾಣುತ್ತೆ. ಮರ ಗಿಡ ಎಲ್ಲ ನೋಡ್ಬೋದು. ತುಂಬ ಪ್ರಶಾಂತವಾದ ವಾತಾವರಣ ಇಲ್ಲಿದೆ. ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಳ್ಳೆ ಪೀಸ್ಫುಲ್ ಎನ್ವಿರಾನ್ಮೆಂಟ್ ಇದೆ.
ಹಾಗೆ ತುಂಬ ವಿಶಾಲವಾಗಿದೆ ಕೂಡ. ದೇವಸ್ಥಾನ ಕೂಡ ತುಂಬ ದೊಡ್ಡದಾಗಿದೆ. ಬೈಕಲ್ಲಿ ಬಂದರೆ ಅಥವಾ ಓನ್ ವೆಹಿಕಲಲ್ಲಿ, ಕಾರಲ್ಲಿ ಅದರಲ್ಲೇ ಬಂದರೆ ಡೈರೆಕ್ಟ್ ನೀವು ಟೆಂಪಲ್ ಮುಂದೆನೇ ಬರ್ಬೋದು. ನೀವು ಬಸ್ಸಿಗೆ ಬರ್ತಾ ಇದ್ದೀರಾ ಅಂದ್ರೂ ಸಾಲಬಾಳು ಹತ್ರ ಬಸ್ ಸ್ಟಾಪ್ ಕೊಡ್ತಾರೆ, ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಆಗುತ್ತೆ. ಸೊ ನಡ್ಕೊಂಡು ಕೂಡ ಬರ್ಬೋದು. ಈ ದೇವಸ್ಥಾನದ ಒಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ನಡೆಯುತ್ತೆ. ಪ್ರತಿನಿತ್ಯ ಮಧ್ಯಾಹ್ನದ ಪ್ರಸಾದ ಇಲ್ಲಿರುತ್ತೆ. ಅಲ್ಲಿ ಸಮಯ ಕೂಡ ಹಾಕಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಡೈಲಿ ಪ್ರಸಾದ ಇರುತ್ತೆ ಇಲ್ಲಿ, ದಿನನಿತ್ಯ ಇರುತ್ತೆ. ವಿಶೇಷ ದಿನಗಳಲ್ಲಿ ಮಾತ್ರ ಅಲ್ಲ, ಡೈಲಿ ಪ್ರಸಾದ ಇರುತ್ತೆ. ಈ ದೇವಸ್ಥಾನದ ಸುತ್ತಲೂ ಯಾವ ಥರ ಎನ್ವಿರಾನ್ಮೆಂಟ್ ಇದೆ ಅನ್ನೋದನ್ನು ನೋಡ್ಬೋದು. ನಿಮಗೆ ಎಲ್ಲಿ ನೋಡಿದರೂ ಮರ ಗಿಡ ಆಮೇಲೆ ಬೆಟ್ಟ ಎಲ್ಲ ಕಾಣುತ್ತೆ. ಒಳ್ಳೆ ವ್ಯೂ ಕೂಡ ಇದೆ ಇಲ್ಲಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.